ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ತಡವಲ ಜಾತ್ರೆಗೆ ಬಂದಾಗ ನಾನು, ತಡವಲ ಜಾತ್ರೆಗೆ ಬಂದಾಗ ನಾನು ನೆನಪ ಬರ್ತೀಯ ನೀನು. ತಡವಲ ಜಾತ್ರೆಗೆ ಬಂದಾಗ ನಾನು ನೆನಪ ಬರ್ತೀಯ ನೀನು. ಜನ ಜಾತ್ರೆ ಎಷ್ಟಿದ್ದರೂನು ಒಂಟಿ ಅನಸುದ್ಯಾಕೋ ಏನು, ಒಂಟಿ ಅನಸುದ್ಯಾಕೋ. ದೊಡ್ಡ ಮನೆತನದ ಮಗ ಅದ, ಒಳ್ಳೆ ಕಾಸ್ಟ್ ಮನೆತನದ ಮಗ ಅಂತೇಳಿ ಗುರು ಶಿಕ್ಷಣ ಕೊಡ್ತಾನೇನು.
ಹೌದು. ಹೌದು ಹೌದು.
ತತ್ವ ತಿಳಿಯದೆ ತಪ್ಪಿ ಒಂದೇ ತರ ನೋಡ್ಕೋ ಶಕ್ತಿ ಎಲ್ಲಿ ಅದ ಕೇಳಿದ್ರೆ ಅದು ಗುರುವಿನ ಬಲಿ ಅದ.
ಹೌದು ಹೌದು.
ಬಾಡ ಗ್ರಾಮದಲ್ಲಿ ಬೀರಪ್ಪ ಬಚ್ಚವ ವೆಂಕಟರಮಣನ ಸೇವಕ. ಮಕ್ಕಳಿಲ್ಲ ಅನ್ನುವ ಕೊರತೆ ಒಂದೇ ಅವರ ಜೀವಕ. ಸಂತನಿಲ್ಲ ಅನ್ನುವ ಕೊರತೆ ಒಂದೇ ಅವರ ಜೀವಕ. ತಿರುಪತಿ ತಿಮ್ಮಪ್ಪ ಒಲತನ ಮುಂದ ವೀರಪ್ಪ ಬಚ್ಚಮ್ಮನ ಬಾಲಕ. ತಿರುಪತಿ ತಿಮ್ಮಪ್ಪ ಒಲತನ ಮುಂದ ವೀರಪ್ಪ ಬಚ್ಚಮ್ಮನ ಬಾಲಕ. ಗುರು ಕರುಣೆಯಿಂದ ಕನಕ ಹುಟ್ಟಿ ಬಂದ ಬಾವಕ, ಜನಸಿ ಬಂದ ಬಾವಕ.
ಕರುನಾಡಲಿ ಹುಟ್ಟುವುದ ಕನಕ ಉದರ ಮಾಡದ ಜನಕ. ಕರುನಾಡಲಿ ಹುಟ್ಟುವುದ ಕನಕ ಉದರ ಮಾಡದ ಜನಕ. ಹೌದನ್ನ ಮೈಮೆ ಹಾಡಿ ಹೊಗಳುವೆ ಹರಜಗ ನನ್ನ ಮಾನಕ ಆನಂದಾಗಿ ಮಾನಕ.
ಒಂದು ತಿಂದು ಕನಕ ದಾಸ ಬೆಳೆದ ಬಂದನ ಪ್ರಾಯಕ. ಅಪ್ಪ ತೀರಿ ಹೋಗಿದ ಮುಂದ ಆರಾಮ ಇರ್ಲಿಲ್ಲ ಜೀವಕ. ತಂದೆ ತೀರಿ ಹೋಗಿದ ಮುಂದ.
ಆರಾಮ ಇರ್ಲಿಲ್ಲ.
ದೇವಕ.
ಏ ತಂದೆ ಪಟ್ಟ ಮಗನಿಗೆ ಬಂತು ಮಾಡುತ್ತೆ ಹೊಂಟ ಕಾಯಕ. ತಂದೆ ಕೆಲಸ ಮಗನಿಗೆ ಬಂತ ಮಾಡುತ್ತೆ ಹೊಂಟ
ಕಾಯಕ.
40 ಹಳ್ಳಿಗೆ ನಾಯಕನಾಗಿ ಆದ ದಂಡನಾಯಕ, ಆದ ದಂಡನಾಯಕ.
ಕರುನಾಡಲಿ ಹುಟ್ಟುವ ಕನಕ ಉದರ ಮಡಲಿ ಜನಕ. ಕರುನಾಡಲಿ ಹುಟ್ಟುವ ಕನಕ ಉದರ ಮಡಲಿ ಜನಕ. ನಿನ್ನ ಮೈ ಹಾಡುವಗಳು ಹರದಾಗಿ ನನ್ನ ಮನಕ, ಆನಂದಾಗಿ ಮನಕ.
ನಿಷ್ಠೆಯಿಂದ ನಡೆದನ ದಾಸ ಅಧಿಕಾರ ಬಂದ ಮಾಲೀಕ. ತುತ್ತಿಲ್ಲದೆ ನಿತ್ಯ ದುಡಿತಿದ್ದ ತಗದು ಮರ್ದನ
ಊರಾಗ.
ಏ ತುತ್ತಿಲ್ಲದೆ ನಿತ್ಯ ದುಡಿತಿದ್ದ ತಗದು ಮರ್ದನ
ಊರಾಗ.
ಏ ಭಾವಕ ಮೆಚ್ಚಿ, ಆ ಭಾವಕ ಮೆಚ್ಚಿ ತಿಮ್ಮಪ್ಪ ಬಂದು ಹೇಳನ ಮುಂದಿನ ಬ್ಯಾರಕ. ಭಾವಕ ಮೆಚ್ಚಿ ತಿಮ್ಮಪ್ಪ ಬಂದು ಹೇಳನ ಮುಂದಿನ ಬ್ಯಾರಕ. ಹೆಂಡರು ಮಕ್ಕಳು ಬಂದು ಬಳಗ ಹರಿಯ ಮಾಯದ ತಾಳಕ, ಹರಿದ ಮಾಯದ ತಾಳಕ.
ಕರುನಾಡಲಿ ಹುಟ್ಟುವ ಕನಕ ಉದರ ಮನದ ಜನಕ. ಕರುನಾಡಲಿ ಹುಟ್ಟುವ ಕನಕ ಉದರ ಮನದ ಜನಕ. ನನ್ನ ಮೈ ಹಾಡುವಗಳು ಅರಸಾಗಿ ನನ್ನ ಮನಕ, ಸಂತೋಷಾಗಿ ಮನಕ.
ವೈರಗೆತ್ತಾಳಿ ಮನೆ ಬಿಟ್ಟು ನಡೆದ ಮೆಚ್ಚಲಿಲ್ಲ ಮಾಲಕ. ಏ ಗುರುವಿನ ಹುಡುಕುತ್ತ ಬಂದ ವ್ಯಾಸರಾಯ
ಸಿಕ್ಕುವನ ದೈವಕ.
ಗುರುವಿನ ಹುಡುಕುತ್ತ ಬಂದ ವ್ಯಾಸರಾಯ
ಸಿಕ್ಕುವನ ದೈವಕ.
ಆ ಭಿಕ್ಷೆ ಕೊಟ್ಟು ಸನ್ಮಾರ್ಗ ತೋರಿಸಿದ ಮೆಚ್ಚಿಯವನ ಭಾರತ. ಭಿಕ್ಷೆ ಕೊಟ್ಟು ಸನ್ಮಾರ್ಗ ತೋರಿಸಿದ ಮೆಚ್ಚಿಯವನ ಭಾರತ. ಹರಿಭಜನೆ ಹರ್ಷೀಲೆ ಮಾಡೋ ಅವನೇ ಮುಕ್ತಿದಾಯಕ, ಅವನೇ ಮುಕ್ತಿದಾಯಕ.
ಕರುನಾಡಲು ಕನಕ ಉದರ ಜಲಗ, ಕರುನಾಡಲು ಕನಕ ಉದರ
ಕನಕದಾಸನ ತತ್ವ ತಿಳಿಯರಿ ತಪ್ಪಿ ಹೋಗಲು. ಜಾತಿ ಬೆನ್ನ ಹತ್ತಿ ಮನುಷ್ಯರ ಮನಸ್ಸಾಗ್ಯವ. ಜಾತಿ ಬೆನ್ನ ಹತ್ತಿ ಮನುಷ್ಯರ ಮನಸ್ಸಾಗ್ಯವ. ಆ ಗುರುವಿನಲ್ಲಿ ಕುಲಭೇದ ಇಲ್ಲ, ದೇವರಲ್ಲಿ ಕುಲಭೇದ ಇಲ್ಲ, ಹಿಡದ ನಡೆದ ತಾರಕ. ಗುರುವಿನಲ್ಲಿ ಕುಲಭೇದ ಇಲ್ಲ, ಹಿಡದ ನಡೆದ ತಾರಕ. ಆತ್ಮನ ಕುಲ ಹೇಳಂದ ದಾಸ, ಹಚ್ಚಿ ಮಗಳ ದೀರ್ಘಕ, ಹಚ್ಚಿ ಮಗಳ ದೀರ್ಘಕ.
ಕರುನಾಡಲು ಕನಕ ಉದರ ಜಲಗ, ಕರುನಾಡಲು ಕನಕ ಉದರ ಆನಂದಾಗಿ ಮಾನಕ.
ಈಗ ಸಾಲಿಗೆ ಎಲ್ಲಾ ತರದ ಮಕ್ಕಳು ಹೋಗಿರ್ತಾರ.
ಹೌದು
ಇದು ದೊಡ್ಡ ಮನೆತನದ ಮಗ ಅದ, ಒಳ್ಳೆ ಕಾಸ್ಟ್ ಮನೆತನದ ಮಗ ಅಂತೇಳಿ ಗುರು ಶಿಕ್ಷಣ ಕೊಡ್ತಾನೇನು?
ಹೌದು ಹೌದು ಹೌದು.
ಕೊಡಂಗಿಲ್ಲ.
ಕೊಡಲ್ಲ.
ಎಲ್ಲ ಯಾವ ಕಾಸ್ಟ್ ಇದ್ರು ಕೂಡ ಯಾವ ಜಾತಿ ಇದ್ರು ಕೂಡ ಒಂದೇ ತರ ನೋಡ್ಕೋ ಶಕ್ತಿ ಎಲ್ಲಿ ಅದ ಕೇಳಿದ್ರೆ ಅದು ಗುರುವಿನ ಬಲಿ ಅದ.
ಹೌದು ಹೌದು.
ಆ ಅಜ್ಞಾನದೊಳಗೆ ಮುಳುಗಿರ್ತಕ್ಕಂತ ಮಕ್ಕಳನ್ನ ಜ್ಞಾನದ ಬೆಳಕಿಗೆ ತರ ಗುರು ಅದಾನ.
ಗುರು ಅದಾನ ಬರೋಬ್ರಿ.
ಮಾಳಿಂಗರಾಯ ಗುರುವಿನ ಬಲಿಯಕ್ಕ ದುಡ್ಕೊಂಡ.
ದುಡ್ಕೊಂಡ್ರಿ.
ಗುರುವ ಏನ್ ಮಾಡ್ದತ್ತ ಕೇಳಿದ್ರ, ಒಂದು ಕಲ್ಲಿಗೆ ಕಟ್ಟದು ಕಟ್ಟದು ಶಿಲೆ ಮಾಡ್ದ.
ಏನ್ ಮಾಡ್ದ? ಶಿಲೆ ಮಾಡಿದ್ರಿ.
ಶಿಲೆ ಮಾಡಿನಂತೇಳಿ ಮಾಳಿಂಗರಾಯನ ಕೀರ್ತಿ ಜಗತ್ತಿನೊಳಗ ಮುಗಿಲೆತ್ತರಕ್ಕೆ ಮೂಡುತ್ತು.
ಹೌದು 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 ಹೌದು.
ಇದು ಗುರುವಿನ ಶಕ್ತಿಯಿಂದ. ಕನಕದಾಸನ ತತ್ವ ತಿಳಿಯರೆ ತಪ್ಪಿ ಹೋಗಲಾರಕ. ಜಾತಿ ಬೆನ್ನ ಹತ್ತಿ ಮನುಷ್ಯರ ಮನಸ್ಸಾಗ್ಯವ.
ಏ ಜಾತಿ ಬೆನ್ನ ಹತ್ತಿ ಮನುಷ್ಯರ ಮನಸ್ಸಾಗ್ಯವ ಗುರುವಿನಲ್ಲಿ ಕುಲಭೇದ ಇಲ್ಲ, ಗುರುವಿನಲ್ಲಿ ಕುಲಭೇದ ಇಲ್ಲ, ಹಿಡದ ನಡಿರಿ ತಾರಕ. ಗುರುವಿನಲ್ಲಿ ಕುಲಭೇದ ಇಲ್ಲ, ಹಿಡದ ನಡಿರಿ ತಾರಕ. ಅಪ್ಪನ ಕುಲ ಹೇಳಂದ ದಾಸ ಹಚ್ಚಿ ಮಗನ ದೀರ್ಘಕ, ಹಚ್ಚಿ ಮಗನ ದೀರ್ಘಕ.
ಕರುನಾಡಲಿ ಹುಟ್ಟಿದ ಕನಕ ಉದರ ಕನಕ, ಕರುನಾಡಲಿ ಹುಟ್ಟಿದ ಕನಕ ಉದರ
ನಾಡಿನೊಳಗ ಅಫ್ಜಲಪುರ ಜಾಹಿರೈತ ದೇಶಕ. ಭಾಗುಡಿಸಿದ್ದ ನನದನ ಬಂದು
ನೋಡಿ ಎಂಬ ಜಾಗಕ.
ಭಾಗುಡಿಸಿದ್ದ ನನದನ ಬಂದು
ನೋಡಿ ಎಂಬ ಜಾಗಕ.
ಏ ಶಿವನಿಗೆ ಶಿವರಾಯ ಪದಗಳ ಬರದ, ಶಿವರಾಯ ಮಾಸ್ತರ ಸಾಹಿತ್ಯ ಬರದ, ಶಿವರಾಗಿ ಗುರುವಿನ ಪಾದಕ. ಶಿವರಾಯ ಮಾಸ್ತರ ಸಾಹಿತ್ಯ ಬರದ, ಶಿವರಾಗಿ ಗುರುವಿನ ಪಾದಕ. ಬಂದು ಬಂದು ಹಾಡಿ ಹೇಳನು ಕನಕದಾಸರ ಕೌತುಕ, ಕನಕದಾಸರ ಕೌತುಕ.
ಕರುನಾಡಲಿ ಹುಟ್ಟಿದ ಕನಕ ಉದರ ಕರುನಾಡಲಿ ಹುಟ್ಟಿದ ಕನಕ ಉದರ ನನ್ನ ಮೈಮೇಲೆ ಅರ್ಥಗಿಲ್ಲದ ಬಾಲಕ ಆನಂದಾಗಿ ಬಾಲಕ.
ತಡವಲ ಜಾತ್ರೆಗೆ ಬಂದಾಗ ನಾನು, ತಡವಲ ಜಾತ್ರೆಗೆ ಬಂದಾಗ ನಾನು ನೆನಪ ಬರ್ತೀಯ ನೀನು. ತಡವಲ ಜಾತ್ರೆಗೆ ಬಂದಾಗ ನಾನು ನೆನಪ ಬರ್ತೀಯ ನೀನು. ಜನ ಜಾತ್ರೆ ಎಷ್ಟಿದ್ದರೂನು ಒಂಟಿ ಅನಸುದಾಕೋ ಏನು, ಒಂಟಿ ಅನಸುದಾಕೋ ಏನು.
ತಡವಲ ಜಾತ್ರೆಗೆ ಬಂದಾಗ ನಾನು ನಲಮ ಬರುತ್ತಿಗೆ ನೀನು. ತಡವಲ ಜಾತ್ರೆಗೆ ಬಂದಾಗ ನಾನು ನಲಮ ಬರುತ್ತಿಗೆ ನೀನು. ಜನ ಜಾತ್ರೆಯಲ್ಲಿ ಒಂಟಿ ಅನಸುದಾಕೋ, ಒಂಟಿ ಅನಸುದಾಕೋ, ಒಂಟಿ ಅನಸು.